HubballiBreaking news. Hubballi Kalaburagi ಜಿಲ್ಲೆಯಲ್ಲಿ ತುರ್ತು ಪರಿಸ್ಥಿತಿ ವಾತಾವರಣ ನಿರ್ಮಾಣ, ಹಿಟ್ಲರ್ ಆಡಳಿತ ಬಹಳ ದಿನ ನಡೆಯೋದಿಲ್ಲ, ಮಾಜಿ ಡಿಸಿಎಂ BSriramulu ಹೇಳಿಕೆ. ಚಿತ್ತಾಪುರದಲ್ಲಿ ಸರ್ವಾಧಿಕಾರ ಧೋರಣೆ ನಡೀತಾ ಇದೆ. RSS ಮತ್ತು ಭೀಮ್ ಆರ್ಮಿ ರ್ಯಾಲಿಗಾಗಿ ಅನುಮತಿ ಕೇಳಿವೆ. ಉದ್ದೇಶಪೂರ್ವಕವಾಗಿ ಒಬ್ಬರ ಮೇಲೆ ಮತ್ತೊಬ್ಬರನ್ನ ಎತ್ತಿಕಟ್ಟಲಾಗ್ತಿದೆ. ಪ್ರಿಯಾಂಕ್ ಖರ್ಗೆಗೆ ಇಲಾಖೆಯ ಕೆಲಸ ಮಾಡೋಕೆ ಆಗ್ತಿಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ. ಸಿಎಂ ಅತಿವೃಷ್ಟಿಯ ವೈಮಾನಿಕ ಸಮೀಕ್ಷೆ ಮಾತ್ರ ಆಗಿದೆ, ಪರಿಹಾರ ಕೊಟ್ಟಿಲ್ಲ. RSSನ ತೊಂದರೆಯಲ್ಲಿ ಸಿಲುಕಿಸಲು ಹೀಗೆ ಮಾಡ್ತಾ ಇದ್ದಾರೆ. RSS ban ಮಾಡಲು ಹೊರಟಿದ್ದಾರೆ. RSS ಪಥಸಂಚಲನದಲ್ಲಿ ಭಾಗಿಯಾದ ನೌಕರರನ್ನು ಅಮಾನತು ಮಾಡಲಾಗಿದೆ. ಕೇಂದ್ರ ಸರ್ಕಾರವೇ ಆದೇಶಿಸಿದೆ. ಸರ್ಕಾರಿ ನೌಕರರು RSS ಚಟುವಟಿಕೆಯಲ್ಲಿ ಭಾಗಿಯಾಗಬಹುದಂತ ಹೇಳಿದೆ. ಹೀಗಿರುವಾಗ ಅಮಾನತು ಮಾಡಲು ಇವರಿಗೇನು ಅಧಿಕಾರ ಇದೆ? ಹುಬ್ಬಳ್ಳಿಯಲ್ಲಿ ಶ್ರೀರಾಮುಲು ಹೇಳಿಕೆ.
ತಗೋತಾ ಇದ್ದಾರೆ. ಈ ಬಗ್ಗೆ ಏನಾದರೂ ಕೇಂದ್ರ ಸರ್ಕಾರ ಅವರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು?
ನೋಡ್ರಿ, ಅವರು ಇವತ್ತು ಸರ್ಕಾರ ಅನ್ನೋಂಥದ್ದು ನಿಂತು ನೀರಾಗಿದೆ. ಯಾವುದೇ ರೀತಿಯಲ್ಲಿ ಕೂಡ ಅವ್ರ ಇಲಾಖೆಯಲ್ಲಿದ್ದಂಥವರೇ ಸಾಕಷ್ಟು ಮಂದಿ ಮೊನ್ನೆ ಮೊನ್ನೆನೇ ಅವ್ರ ಇಲಾಖೆಯಲ್ಲಿ, ಗ್ರಂಥಾಲಯ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಮಂದಿ ಒಬ್ಬ ನೇಣು ಹಾಕ್ಕೊಂಡು ಸತ್ತೋದ ಒಬ್ಬ ಅಧಿಕಾರಿ, ಅವನಿಗೆ ಆ ಇಲಾಖೆಯಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಆ ಇಲಾಖೆಯಲ್ಲಿ ಏನು ಮಾಡಬೇಕು, ಯಾವ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಬೇಕಂದ್ರೆ ಗೊತ್ತಾಗ್ತಿಲ್ಲ. ಮೈಸೂರದಲ್ಲಿ ಒಬ್ಬ ನೀರ್ಗಂಟಿ ಅನ್ನೋಂಥ ಒಬ್ಬ ನೀರ್ಗಂಟಿ ಕೆಲಸ ಮಾಡೋಂಥ ಒಬ್ಬ ಅಧಿಕಾರಿ, ಒಬ್ಬ ಕೆಲಸ ಮಾಡೋಂಥ ಡಿ ಗ್ರೂಪ್ ನೌಕರಸ್ಥರು ಪಾಯ್ಸನ್ ಕುಡಿದು ಸತ್ತೋದ. ಇವತ್ತು ಅವ್ರಿಗೆ ಅಡ್ಮಿನಿಸ್ಟ್ರೇಷನ್ನೇ ಮಾಡೋಕ್ಕಾಗ್ತಿಲ್ಲ, ಅವ್ರ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡೋಕ್ಕಾಗ್ತಿಲ್ಲ. ಇವತ್ತು ಏನಂದ್ರೆ ಇನ್ನು ದ್ವೇಷದ ರಾಜಕಾರಣ. ಅವ್ರು ಇದ್ದರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವರು ಜೈಲಿಗೆ ಹಾಕೋದು, ಅವ್ರಿಗೆ ತೊಂದರೆ ಮಾಡೋದು, ನಂತರ RSS ಅಲ್ಲಿ ಯಾರೇ ಹೋದ್ರು ಕೂಡ ಅವ್ರನ್ನ ಕ್ರಮ ತೊಗೊಳೋದು. ಇದ್ರ ಬಿಟ್ಟರೆ ಏನು ಅಂತ ಹೇಳಿದ್ರೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಕನಸು ಹಿಡ್ಕೊಂಡು ಈ ರೀತಿ ಮಾಡೋಂಥ ಕೆಲಸ ಮಾಡ್ತಾರೆ. ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡ್ಕೊಂಡಾರ. ಏನು ಆ ಒಳ ಒಪ್ಪಂದ? ಸಿದ್ದರಾಮಯ್ಯನವರು ಅದೇ ರೀತಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಅಲ್ಲಿ ಹೈಕಮಾಂಡಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ACC ಅಧ್ಯಕ್ಷರು ಏನು ತೀರ್ಮಾನ ತೊಗೊಂಡಿದ್ದಾರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು. ಒಂದು ಅಜೆಂಡಾ ಏನಪ್ಪ ಅಂದರೆ ಅವ್ರ ಮಗ ಆದಂಥ ಪ್ರಿಯಾಂಕಾ ಖರ್ಗೆಯವ್ರನ್ನ ಉಪಮುಖ್ಯಮಂತ್ರಿಗಳಾಗಿ ಮಾಡಬೇಕು.
ಪ್ಲಾನ್ ಇದೆ ಸರ್.
ಅವರೆಲ್ಲ ಪ್ಲ್ಯಾನ್ಡ್ ಮಾಡಿಕೊಂಡೇ ಅವರೆಲ್ಲ ಕೆಲಸ ಅವ್ರು ಏನೇನು ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಮುಚ್ಚಾಕಬೇಕು ಅನ್ನೋಂಥ ಕಾರಣದಿಂದ ಪ್ಲ್ಯಾನ್ಡ್ ಆಗಿ ಹೋಗ್ತಾ ಇದ್ದಾರೆ.
ಸರ್, ಈಗ ಅದು ಮೆಚ್ಚಕ್ ಮಾಡ್ತಿದಾರಲ್ಲ ಸರ್, ಈಗ ಹಂಗಂದ್ರೆ RSS ಎಲ್ಲ ಈ ವಿವಾದಗಳು ಪ್ರಿಯಾಂಕ್ ಖರ್ಗೆ ಅವರು ಯಾರನ್ನ ಮೆಚ್ಚಕ್ ಮಾಡ್ತಿದ್ದಾರೆ?
ಅಲ್ಲ, ಯಾರು ಮಿಸ್ಸಕ್ ಅನ್ನೋದಕ್ಕಿಂತ ಅದು ಇಶ್ಯೂ ಡೈವರ್ಟ್ ಆಗಬೇಕು. ಅವರು ಮಾಡ್ತಾ ಇರುವಂಥ ಎಲ್ಲ ಇವಾಗ ನೋಡ್ರಿ, ಯಾವ್ಯಾವ ಇಶ್ಯೂಗಳು ತೊಗೊಂಬರ್ತಾರೆ ಅಂದ್ರೆ ಇವತ್ತು ಒಂದು ಕಡೆ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಸಮೀಕ್ಷೆ ನಡೆಯುವಂಥ ಟೈಮಲ್ಲಿ ಆಲ್ರೆಡಿ ದಿನನಿತ್ಯ ಕೂಡ ಆಲ್ರೆಡಿ ಅವಧಿ ಮುಗಿದಿದ್ರು ಕೂಡ ಮುಂದುವರ್ಸಂಥ ಕೆಲಸ ಮಾಡ್ತಾ ಇದ್ದಾರೆ.
ಅವಧಿ ಮುಂದುವರ್ಸಂಥ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ಎಷ್ಟು ಖರ್ಚು ಮಾಡಿದಾರ, ಇದೆಲ್ಲ ನೋಡಿದಂಥ ಟೈಮಲ್ಲಿ ಸುಮ್ಮನೆ ಡೈವರ್ಸಿಫಿಕೇಷನ್ ಮಾಡಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರು ಯಾವುದೇ ರೀತಿಯಲ್ಲಿ ಸೀರಿಯಸ್ ಆಗಿ ಮಾಡ್ತಾ ಇಲ್ಲ. ಹಂಗಾಗಿ ಅವರು ಇಶ್ಯೂವನ್ನು ಯಾವುದೇ ರೀತಿಯಲ್ಲಿ ಕೂಡ ಜನರನ್ನ ದಿಕ್ಕು ತಪ್ಪಿಸ್ಬೇಕು. ಅವ್ರು ಇವತ್ತು ಬೆಂಗಳೂರಲ್ಲಿ ಪಾಟ್ರೋಲ್ಸು ತುಂಬಕ್ಕಾಗ್ತಾಯಿಲ್ಲ, ಮಳೆ ಜಾಸ್ತಿ ಆಗ್ತಾಯಿದೆ, ಅತಿವೃಷ್ಟಿ ಜಾಸ್ತಿ ಆಗಿರೋ ಕಾರಣ ಯಾರಿಗೆ ಮಂತ್ರಿಗಳು ಹೋಗಿ ಪ್ರವಾಸ ಮಾಡೋಕ್ಕಾಗ್ತಾಯಿಲ್ಲ, ಯಾರು ಕೂಡ ಅದಕ್ಕೆ ಪರಿಹಾರ ಹಣವನ್ನು ಕೊಡೋಕ್ಕಾಗ್ತಾಯಿಲ್ಲ. ಮುಖ್ಯಮಂತ್ರಿಗಳು ವಿಮಾನ ನಿಲ್ದಾಣ ವಿಮಾನದಲ್ಲಿ ಬಂದರು, ನೋಡಿದರು, ಹೋದರು, ಅಷ್ಟಾಗಲಿ ಅವರು ಮಾಡಿದ್ದೇನಿತ್ತೆ. ಕೇಂದ್ರ ಸರ್ಕಾರನ ಹಣವನ್ನು ಮಂಜೂರಾತಿ ಮಾಡಿದೆ. ಇವರು ಇಲ್ಲಿ ತನಕ ಇದೆ, ಅವ್ರಿಗೆ ಪರಿಹಾರ ಹಣವನ್ನು ಕೊಡೋಕ್ಕಾಗ್ತಾ ಇಲ್ಲ, ಇವ್ರಿಗೆ ಸರ್ಕಾರ ನಡ್ಸೋಕ್ಕಾಗ್ತಾ ಇಲ್ಲ.
ಸರ್, ಈಗ ಯತೀಂದ್ರ ಹೇಳ್ತಾರೆ, ಯತೀಂದ್ರ ಮುಂದಿನ ಮುಖ್ಯಮಂತ್ರಿ ಅಥವಾ ಭವಿಷ್ಯ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೋದು ಆಗ್ತಾರೆ.
RSS sir, RSS.
ನೋಡ್ರಿ, ನಾನು ಇವತ್ತು ಅಲ್ಲಿ.